ಸ್ವಲ್ಪ ಕ್ಷಮಿಸ್ಬೇಕು, ಇನ್ಮೇಲೆ ರಾಣಿ ಕ್ಯಾರೆಕ್ಟರ್ ಇದು ಇರಂಗಿಲ್ಲ, ಇನ್ಮೇಲೆ ರಾಣಿ ಕ್ಯಾರೆಕ್ಟರ್ ಇದು ಇರುತ್ತೆ. ನಾನು ಸೌಭಾಗ್ಯಕ್ಕನ ಜೊತೆ ಮಾತಾಡ್ತೀನಿ, ಮಾತಾಡಿ ಏನು ಅನ್ನೋದು ಹೇಳ್ತೀನಿ. ಅಲ್ಲಿವರೆಗೂ ನೀವು ಯಾವುದೇ ರೀತಿ ಥರ ಮುಂದುವರಿಯೋಂಗಿಲ್ಲ, ನಿಮ್ಮ ಮನಸ್ಸಿನಾಗ ಇಲ್ಲಾರ್ದ ಆಸೆಗಳನ್ನು ಹುಟ್ಟಿಸ್ಕೊಳ್ಳೋ ಹಂಗಿಲ್ಲ. ಮತ್ತು ರಾಮು, ನಾನು ನಿಮ್ಮ ಅಪ್ಪಾಜಿ ಜೋಡಿನೂ ಮಾತಾಡ್ತೀನಪ್ಪ. ನಿಮ್ಮ ಅಪ್ಪಾಜಿ ಹ್ಞೂ ಅಂದ್ರೆ ಮುಂದೆ ಹೋಗಿ ಸೌಭಾಗ್ಯಕ್ಕನ ಜೋಡಿ ಮಾತಾಡ್ತೀನಿ, ಅಲ್ಲಿವರೆಗೂ ಇಲ್ಲ. ಸರಿ ಆಂಟಿ, ನಂಗೆ ಆಶೀರ್ವಾದ ಮಾಡ್ರಿ. ಹೇ ಎದ್ದೇಳವ, ಹಿಂಗೆಲ್ಲ ಕಾಲಿಗೆ ಬೀಳ್ಬಾರ್ದು, ಎದ್ದೇಳವ. ಸರಿ ಆಂಟಿ, ನಾ ಹೋಗಿ ಬರ್ತೀನಿ ರೀ. ಹಾಂ, ಹೋಗಿ ಬಾರವ.
ನಾನ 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 ನಾನ. ಯವ್ವ, ಹಾಡು ಚಂದ ಐತಿಲ್ ಬೇ ಇದು?
ಹೌದಪ್ಪ, ಈಗೆಲ್ಲ ಹಾಡನ್ನು ಚಂದ ಅನಿಸ್ತಾವ. ನಡಿ ಒಳಗೆ ನಡಿ.
<laughs> ಇಲ್ಲ ಬೇ, ನಾನು ಸ್ವಲ್ಪ ಹೊರಗೆ ಕೆಲಸ ಇದ್ದು ಹೋಗ್ಬರ್ತೀನಿ ನಾನು.
ಹ್ಞೂ ಆತಪ್ಪ, ಹೋಗಿ ಬಾ. ನಿಮ್ಮ ತಮ್ಮೆಲ್ಲ ನೋಡಯಪ್ಪ, ಗೆಳೆಯರ ಜೊತೆ ಹೋಗ್ತೀನಂದ, ನಿನ್ನ ಹೋದವ ಇನ್ನೂ ಬಂದಿಲ್ಲ. ಸ್ವಲ್ಪ ನೋಡಪ್ಪ ಅವನ್ನ.
ಹ್ಞೂ ಸರಿ ತಗೋಬೆ. ಯಪ್ಪ.
ಯಾಕೇನಾತ?
ಹಾಂ, ಏನಿಲ್ಲ ಬೇ, ಏನಿಲ್ಲ.
ಏನೇ ನೀವು ಹುಡುಗರ್ದು ತಗ. ಹ್ಮ್ ಇದೊಂದು ಕೆಲಸ ಹಚ್ಚಿನಲ್ಲಪ್ಪ ಇವ. ಇವ್ರು ಬಂದು ಹೆಂಗೆ ಇನ್ನು ಮಾತಾಡ್ಬೇಕು ಇವ್ರ ಜೋಡಿ. ಇವ್ರು ಏನಂತಾರ ಏನೇನ? ಹ್ಞೂ
ಹೋಗೋ, ಚಾವಿ ಬಿಟ್ಟು ಬಂದೀನಿ ನೋಡು ಒಳಗೆ.
ಹ್ಞೂ ಸರೋಜಿ, ಹ್ಞೂ ಯಾರು ಇಲ್ಲ ಈಗ ಹೊರಗೆ. ಹ್ಞೂ ಗಂಗವ್ವ, I Gangavva ಸರೋಜಕ್ಕ ಮಾತಾಡಂಗಿಲ್ಲಲ್ಲ, ಇವ್ರ ಮನೆ ಮುಂದೆ ಏನು ಮಾಡತ್ತಾಳಕಿ? ಹ್ಞೂ ನೋಡಂತಡಿ ಏನು ಮಾಡ್ತಾಳಂತಂದು. ಹೊಂಟ್ಲನ? ಹೌದು ಹೊಂಟ್ಲ. ಏನಾರ ಮಾಡಿಲ್ಲ ನೋಡಂತಡಿ. ಹೇ, ನಿಂಬೆಹಣ್ಣು ನಿಂಬೆಹಣ್ಣು ಯಾಕೆ ಬಿದ್ದೈತಿ? ಹ್ಞೂ ಅಂದ್ರ ಈ ನಿಂಬೆಹಣ್ಣ ಗಂಗವ್ವಕ್ಕೆ ಹೋಗ್ದಿದ್ದ? ಯಪ್ಪ,
ಸಾವಿರ ಜನುಮವೇ ಬರಲಿ ಕೇಳು.
ಹೇ, ಯಾರ ಬಂದಂಗಾತು. ನಾ ಇಲ್ಲೇ ಇದ್ರ ಯಪ್ಪ ಇದು ನಾನ ಮಾಡಿ ಅನ್ಕೊಂತಾರ ಮತ್ತೆ. ನಾ ಮೊದಲು ಹೋಗ್ತೀನಪ್ಪ ಯಪ್ಪ.
ನೀ ಏ ನಿಂಬೆಹಣ್ಣು ಇಲ್ಲಾಕೆ ಬಿದ್ದೈತಿದು? ಹ್ಞೂ ಈಕೆ ನಮ್ಮವ್ವ ಅಂತೂ ಎಲ್ಲೆಲ್ಲರ ಒಗಿತಾಳ. ಹ್ಯಾ ತಗ ಡಿಶ್ಕ್ಯಾ.
ಅಯ್ಯೋ ಶಿವ, ಏನು ಹುಡುಗೈತಿದು? ನಿಂಬೆಹಣ್ಣು ಕಾಲಿಲೆ ಒದ್ದು ಹೋತಲ್ಲ. ಹ್ಞೂ ಪಾಪ, ಹೇಳೇನು ಸರೋಜಕ್ಕಗ? ಯವ್ವ ಬೇಡವ ಯವ್ವ, ಮತ್ತಿಕ್ಕಿ ಗಂಗವ್ವ ನಾನು ಸುಮ್ಮನೆ ಬಿಡ್ತಾಳ? ಯವ್ವ ಒಲ್ವ ಯವ್ವ, ಹೋಗ್ಬಿಡ್ತೀನಿ ಸುಮ್ಮನೆ, ಹೋಗೋದು ಸರಿ. ಹ್ಞೂ
ಸರೋಜಿ.
ಇವ್ರು ಬಂದ್ರನ ಬರ್ರಿ, ಊಟ ಮಾಡಿ ಬರ್ರಿ. ಕೈಕಾಲು ಮಾರು ತಕೊಂತೀರನ? ಊಟಕ್ಕೆ ಹಚ್ಚಲ?
ಹೇ ಬ್ಯಾಡ್ಲಿ, ಮುಂಜಾನೆ ಹೇಳಿದ್ದಿಲ್ಲ ನಿನಗೆ ಜವರಪ್ಪಣ್ಣವ್ರ ಮಗಗೆ ಕನ್ಯೆ ನೋಡಕ್ಕೆ ಹೊಂಟಿವಿ ಅಂತಂದು. ಮತ್ತು ಅಲ್ಲೇ ಊಟ ಮಾಡಿ ಬಂದ್ವಿಪ್ಪ. ನಡ್ಬರ್ಕ್ ದಾರ್ಯಾಗ ಊಟ ಮಾಡಿಸಿದ್ರ ಊಟ ಮಾಡಿ ಬಂದ್ವಿ. ಸ್ವಲ್ಪ ನೀರು ಕೊಡು ಸಾಕು.
ಹೌದಾ? ಹ್ಞೂ ತಡ್ರಿ, ನೀರು ತರ್ತೀನಿ ತಡ್ರಿ. ಹ್ಞೂ ತಗೋರಿ ನೀರು.
ಯಾಕ ಕುಂತೆಲ್ಲ, ಏನ್ರ ಹೇಳ್ಬೇಕನ?
ಹಾಂ, ಹೇಳ್ಬೇಕಿತ್ತು. ಅದು ನಮ್ಮ ಅಪ್ಪ ಅದಾನಲ್ರಿ.
ನೋಡು, ನಿನ್ನ ಎರಡನೇ ಮಗನ ಬಗ್ಗೆ ಏನಾರ ಮಾತಾಡೋದಿತ್ತಂದ್ರೆ ಏನೂ ಮಾತಾಡೋಕೆ ಹೋಗ್ಬೇಡ. ನನಗೆ ಮಾತಾಡೋಕೆ ಇಂಟ್ರೆಸ್ಟ್ ಇಲ್ಲ. ನಾನು ಸ್ವಲ್ಪ ಕೆಲಸ ಐತಿ, ಹೊಲಕ್ಕೆ ಹೋಗ್ಬರ್ತೀನಿ ನಾ.
ಅಯ್ಯ, ಸ್ವಲ್ಪ ತಡ್ರಿ, ಎದಕ್ಕೆ ಸಿಟ್ಟಾಕಿರಿ? ಎರಡನೇದ ಒಂದಲ್ಲ, ಒಂದನೇದ ಒಂದು ಮಾತಾಡ್ಬೇಕಿತ್ತು.
ಒಂದೇದ ಒಂದ ಒಂದೇದ ಒಂದು ಏನೂ ಕಂಪ್ಲೇಂಟ್ ಅಂತೂ ಇರೋಕ್ಕಿಲ್ಲ. ಏನಾರ ಕೆಲಸದ ಬಗ್ಗೆನೇ ಇರ್ಬೇಕು. ಹ್ಞೂ, ಏನು ಹೇಳು?
ಅದು ಅವ ಏನೋ ಒಂದು ಹುಡುಗಿನ ಇಷ್ಟಪಟ್ಟನಂತ, ಆಕಿನ ಮದುವೆ ಮಾಡ್ಕೊಂತಾನಂತ. ಅದಕ್ಕೆ ನಿಮ್ಮ ಮುಂದೆ ಮಾತಾಡಂದ.
ಮಾಡ್ಕೊಲ್ ಬಿಡು, ಬೇಕಾದಂಗೆ ಕೆಲಸ ಮಾಡ್ತಾನ. ಅವಂಗೇನು ಕಡಿಮೆ ಆಗೈತಿ? ಮಾಡ್ಕೊಲಿ, ಅವ ಯಾವ್ದು ಇಷ್ಟಪಡ್ತಾನ ಅದನ್ನು ಮಾಡ್ಕೊಲಿ.
ಹೌದು, ಅವ ಯಾವ್ದು ಇಷ್ಟಪಡ್ತಾನ ಅದನ್ನ ಮಾಡ್ಕೊಲಿ. ಆದ್ರೆ ಅವ ಇಷ್ಟಪಟ್ಟಿದ್ದ ಹುಡುಗಿ ಯಾವ್ದು ಗೊತ್ತೈತ ನಿಮ್ಗ?
ಯಾರಾಗಿರ್ಲೋ ಅವ್ರನ್ನ ಮಾಡ್ಕೊಲಿ ಅವ.
ಯಾ ಸ್ವಲ್ಪ ತಡಿತೀರ ಹೇಳ ಮಟ. ಅವ ಸೌಭಾಗ್ಯಕ್ಕನ ಮಗಳು ರಾಣಿನ ಲವ್ ಮಾಡತ್ತಾನಂತ.
ಹಾಂ, ಏನ್ಲೇ ಇದು? ಏನು ಹೇಳತ್ತಿ ನೀನು?
ಹ್ಞೂ, ಅದಕ್ಕೆ ನಿಮ್ಮ ಹತ್ರ ಮಾತಾಡಿ ನೀವು ಹ್ಞೂ ಅಂದ್ರೆ ಸೌಭಾಗ್ಯಕ್ಕನ ಹತ್ರ ಮಾತಾಡೋಣ ಅಂತ.
ಅವ್ರು ಹ್ಞೂ ಅಂತಾರ ಇದಕ್ಕೆ? ನಾವೆಲ್ಲೇ ಅವರೆಲ್ಲೇ?
ಹ್ಞೂ, ನಂಗೂ ಹಿಂಗ ಅನಿಸ್ತು. ಅದಕ್ಕೆ ಅಪ್ಪ ಹೇಳಿದ್ ನಾನು, ಈಗ ಏನು ಮನಸ್ಸಿನಾಗ ಆಸೆ ಇಟ್ಕೊಳಕ್ ಹೋಗ್ಬೇಡಪ್ಪ, ನಾವು ಅವ್ರ ಜೊತೆ ಮಾತಾಡಿ ಹೇಳಿಂದ ಮುಂದುವರಿತೀವಿ ಅಂತ ಹೇಳಿನಿ.
ಯಪ್ಪ, ನಾನಂತೂ ಇದ್ರ ಬಗ್ಗೆ ಶರಣ ಏನಾರ ಮುಂದೆ ಏನೂ ವಿಚಾರ ತೆಗೆಯೋದಿಲ್ಲ. ಬೇಕಾದ್ರೆ ನೀನ ಸೌಭಾಗ್ಯಕರ ಜೊತೆ ಮಾತಾಡಿ ಮುಂದುವರಿ. ಇದ್ರಾಗ ನಾನು ಸಿಗಿಸ್ಬೇಡ್ಲಿ ಯಪ್ಪ, ಮೊದ್ಲು ನಾನು ಅವ್ರಿಗೆ ರೊಕ್ಕ ಕೊಡ್ಬೇಕು.
ಹ್ಞೂ ಆತು, ಹಂಗಾರೆ ನಾನು ಸೌಭಾಗ್ಯಕ್ಕನ ಜೋಡಿ ಸೂಕ್ಷ್ಮವಾಗಿ ಮಾತಾಡಿ ನೋಡ್ತೀನಿ ಏನಂತಾರಂತಂದು. ಆಮೇಲೆ ಬೇಕಾದ್ರೆ ಶರಣ ಏನಾರ ಜೋಡಿ ನೀವು ಮಾತಾಡೋರಂತ.
ಹ್ಞೂ ಸರಿ ತೋರಪ್ಪ, ಸಂಜೆಗೆ ನೀವು ಅವ್ರ ಹತ್ರ ಹೋಗ್ಕಿಲ್ಲ, ಅವಾಗ ಮಾತಾಡಿ ನೋಡು ಏನಂತಾರೆ ನೋಡು. ಹಾಂ, ಮತ್ತು ನನಗೆ ಗೊತ್ತೈತೆ ಅಂತ ಹೇಳಕ್ಕೆ ಹೋಗ್ಬಿಡಿ ವಿಷಯ. ನಾ ಹೊಲಕ್ಕೆ ಕಡೆ ಹೋಗ್ಬರ್ತೀನಿ ಸ್ವಲ್ಪ, ನೀವು ಹೋಗಿ ಮಾತಾಡ್ಬಾ. ಹ್ಞೂ, ಬರ್ತೀನಿ ನಾನು.
ಆತು ತಗೋರಿ, ಮಾತಾಡ್ತೀನಿ, ಹೋಗ್ಬರ್ರಿ ನೀವು. ಈಗ ಹೋಗ್ಲೇನು ಸೌಭಾಗ್ಯಕ್ಕನ ಕಡೆ ಮಾತಾಡಿ ಬರಲಿ ಅಂದ್ರೆ ಈಗ ಶರಣ ಏನಾರು ಇರಂಗಿಲ್ಲ. ಹ್ಞೂ, ಈಗ ಹೋಗಿ ಬರ್ತೀನಿ. ಚಲೋ ಒಂದು ಎಳ್ನೀರಾರ ಕುಡಿಬೇಕು ನೋಡತ್ತ. ಇವತ್ತು ಆಳ್ ಮನುಷ್ಯ ಬಂದ್ರಂದ್ರ ಎಳ್ನೀರ ಇಳಿಸ್ರಿ ಅಂತೀನಿ. ಸೌಭಾಗ್ಯಕ್ಕ, ಸರೋಜ್ ಬಂದ್ಲನ? ಸರೋಜ್ ಇಲ್ಲೇ ಹಿಂದದಿನ್ ಬಾ, ಹಿತ್ತಲ್ದಾಗ ತೋಟದಾಗ ಅದಿನ್ ಬಾ. ಏನಾರ ಕೆಲಸ ಮಾಡತ್ತಿದ್ದೇನ ಸೌಭಾಗ್ಯಕ್ಕ?
ಹಾ, ಏನಿಲ್ಲ, ತೋಟದಾಗ ಅಡ್ಡಾಡಿ ಭಾಳ ದಿನ ಆಗಿತ್ತಾ, ಅದಕ್ಕೆ ಸ್ವಲ್ಪ ಅಡ್ಡಾಡಿ ನೋಡಿ ಹೋದ್ರಾತಂತ ಬಂದೆವ. ಅಣ್ಣಾರ ಮನ್ಯಾಗಿಲ್ಲನ? ಹುಡುಗರು ಎಲ್ಲದು? ಇಲ್ಲ, ನಿಮ್ಮ ಅಣ್ಣಾರು ಹೊರಗೆ ಹೋಗ್ಯಾರ, ಹುಡುಗರೆಲ್ಲ ಹೋದವ ಊರಿಗೆ ಹೋಗಿ ಬರ್ತೀವಿ ಅಂತಂದು ಹೋದು. ಅದು ನಮ್ಮ ಅಣ್ಣಂದ ಏನೋ ಕಾಗದ ಪತ್ರ ಅದು ಸುದ್ದಿ ಮಾಡಿಸ್ಬೇಕಂತ, ಅದಕ್ಕೆ ನಮ್ಮ ಅಣ್ಣನ ಜೋಡಿ ಹೋದ್ರು. ಚಿನ್ನನು ಹೋದ್ಲು, ಸೋನುನು ಹೋದ್ಲು. ಬರ್ತಾರ ನಮ್ಮ ಅಣ್ಣಾರು ಇನ್ನೊಂದು ಎರಡು ತಿಂಗಳ ಇಲ್ಲೇ ಬಂದು ಇಲ್ಲೇ ಸೆಟ್ಲ್ ಆಕಾರಂತ. ಹೌದನ? ಚಲೋ ಆತ್ ಬಿಡವ, ನಿಮ್ಮ ಅಣ್ಣಾರು ಇಲ್ಲೇ ಬರ್ತಾರಂದ್ರ. ಹ್ಞೂ ಪಾಪ, ಅಲ್ಲೇ ನಮ್ಮ ಅಣ್ಣ ಎರಡು ಹುಡುಗರು ಅವಷ್ಟೇ ಇದ್ದೇನು, ಅವಕ್ಕೂ ಬ್ಯಾಸರ ಆಗತ್ತಂತ ಹುಡುಗರಿಗೆ, ಅದಕ್ಕೆ ಇಲ್ಲೇ ಬಂದು ಬಿಡ್ತಾವಂತವ. ಇವ ಹಿಂದ ಪಾಟ್ಲರು ಎರಡು ಮನೆ ಅದಾವಲ್ಲ, ಅದ್ರಾಗ ಎರಡು ಮನೆ ತಗೊಂತೀನಿ ಅಂದ. ನಾನು ಎರಡು ಬೇಡಪ್ಪ ಒಂದ ತಗೋ ಅಂದಿನಿ. ಹ್ಞೂ ಒಂದ ತಗೊಂತಾನಂತ. ಹ್ಞೂ ಆತ್ ಬಿಡು, ಹಂಗಾರೆ ಚಲೋ ಆತ. ಯಾಕ ಏನಾರ ಹೇಳ್ಬೇಕಾಯ್ತಂತೆ ಸರೋಜಿ? ಹ್ಞೂ ಸೌಭಾಗ್ಯಕ್ಕ, ನಿನ್ನ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತು, ಆದ್ರೆ ದಯವಿಟ್ಟು ನಿನ್ನ ಬಗ್ಗೆ ಏನೂ ತಪ್ಪು ತಿಳ್ಕೊಳಕ್ ಹೋಗ್ಬೇಡವ. ಏ ನಾ ಯಾಕೆ ತಪ್ಪು ತಿಳ್ಕೊಳಕ್ ಹೋಗ್ಲಿ, ಏನು ಹೇಳು? ಅದು ನಮ್ಮ ರಾಮು ಅದಾನಲ್ಲ, ನಿನ್ನೆ ನಿಮ್ಮ ರಾಣಿನ ಏನೋ ನೋಡಿದ್ನಂತಲ್ಲ, ಅವಾಗಿಂದ ಮಾಡ್ಕೊಂಡ್ರೆ ಆಕಿನ್ನ ಬೇ ಅಂತಂದು ಒಂದು ನಮೂನೆ ಮಾಡಾಕತ್ತಾನವ. ಅತ್ತಿ ಜೋಡಿ ಮಾತಾಡಿ ನೋಡ್ಬೇಕು, ಮಾಡ್ಕೊ ಅಂದ್ರೆ ಮಾಡ್ಕೊತೀನಿ ಅಂತಂತಂದು ಭಾಳ ಇದು ಮಾಡಾಕತ್ನ. ಅದಕ್ಕೆ ನಿನ್ನ ಜೋಡಿ ಮಾತಾಡಿದ್ರೆ ಆತಂತಂದು ಬಂದೆವ. ನೀನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ, ನಾನು ಅವಂಗೆ ಹೇಳಿನಿ ಅವ್ರ ಅಂತಸ್ತು ಬೇರೆಪ್ಪ ನಮ್ಮ ಅಂತಸ್ತು ಬೇರೆ ಆಗಂಗಿಲ್ಲ ಅಂತ ಹೇಳಿನಿ. ಆದರೂ ಒಂದ್ಸಲ ಮಾತಾಡಿ ನೋಡ್ಬೇ ಅತ್ತಿ ಏನಂತಾಳ ಅಂತಂದು ಅನ್ನಕತ್ತಾನ. ಅದಕ್ಕೆ ನೀನ ಕೇಳಿದ್ರ ಆತಂತಂದು ಬಂದೆವ. ಎಷ್ಟು ಧೈರ್ಯ ಇದ್ರೆ ಕೇಳ್ತೀನಿ ಇದನ್ನ. ಹಾ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಸೌಭಾಗ್ಯಕ್ಕ, ನಾನೇನು ನಿಮ್ಮ ಸಂಬಂಧ ಬೆಳೆಸ್ಬೇಕಂತಂದು ಕೇಳಿಲ್ಲ. ನನಗೂ ನೀ ಈಗ ಹೆಂಗೆ ಸಿಟ್ಟು ಮಾಡ್ಕೊಳತ್ತಿಲ್ಲ, ಇದು ನನ್ನ ಮನಸ್ಸಿನಾಗ ಅಳಕ ಇದ್ದ ಇತ್ತು. ಆದರೂ ನನ್ನ ಮಗ ಮತ್ತೆ ಬೇಜಾರಾಕನಂತಂದು ಒಂದು ಮಾತು ಕೇಳಿದ್ರ ಆತಂತಂದು ಕೇಳಕ್ಕೆ ಬಂದೆವ. ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಅಲ್ಲಲ್ಲಿ ಇಷ್ಟು ದಿನದಾಗ ನನ್ನ ನಿನ್ನ ನಡುವೆ ಅಂತಸ್ತಿಂದು ವಿಷಯನ ಬಂದಿದ್ದಿಲ್ಲ, ಆದ್ರೆ ನೀನು ಅಂತಸ್ತಿನ ಬಗ್ಗೆ ಮಾತಾಡ್ತೀಯಾ? ನಿನ್ನ ಮಗನ ಮನಸ್ಸಿನಾಗ ನನ್ನ ಮಗಳು ಮಾಡ್ಕೋಬೇಕಂತ ಬಂದೈತಂತ ನನಗೆ ಸಿಟ್ಟು ಬರವಲ್ತು. ನೀ ನನ್ನ ಬಗ್ಗೆ ಅಂತಸ್ತಿನ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ತಿಳ್ಕೊಂಡ್ಬಿಟ್ಟಲ್ಲ, ನನಗೆ ಅದು ಬೇಜಾರಾಗಕತ್ತಿರೋದು.